ಅನ್ವರ್ ಮಾಣಿಪ್ಪಾಡಿ ಅವರ ತಮ್ಮ ಹೇಳಿಕೆ ಬದಲಿಸಿರುವ ಬಗ್ಗೆ ಮಾಜಿ ಅಧ್ಯಕ್ಷರ ಹೇಳಿಕೆ ವಿಡಿಯೋಗಳನ್ನು ನಾನು ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಬಂದಿರುವುದನ್ನು ಗಮನಿಸಿದ್ದೇನೆ. ಅನೇಕ ವಿಚಾರಗಳು ಅವರ ಬಾಯಲ್ಲೇ ಬಂದಿದೆ. ತಮ್ಮ ವಿಚಾರವನ್ನು ಪ್ರಧಾನಮಂತ್ರಿ ಹಾಗೂ ಗೃಹ ಮಂತ್ರಿಗಳಿಗೆ ಪತ್ರ ಬರೆದು ತಿಳಿಸಿರುವುದಾಗಿ ಹೇಳಿದರು. ಅವರು ಹೇಳಿರುವ ವಿಚಾರಗಳನ್ನು ಮುಖ್ಯಮಂತ್ರಿಗಳು ಉಲ್ಲೇಖಿಸಿದ್ದಾರೆ. ಈ ದಾಖಲೆಗಳು ಎಲ್ಲೂ ಹೋಗಲು ಸಾಧ್ಯವಿಲ್ಲ. ನಾವು ದಾಖಲೆ ಬಿಡುಗಡೆ ಮಾಡುವ ಮುನ್ನ ಅವರೇ ಈ ದಾಖಲೆಗಳನ್ನು ಬಿಡುಗಡೆ ಮಾಡಲಿ ಅಂತ ಹೇಳಿದರು.
ನಿನ್ನೆ ಗದಗ್ನಲ್ಲಿ ವಕ್ಫದ ಆದೇಶದ ಬಗ್ಗೆ ಈಗಾಗಲೇ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ನಾನು ಮಾಜಿ ಅಧ್ಯಕ್ಷರ ತಮ್ಮ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಬಂದಿದ್ದನ್ನು ನಾನು ಗಮನಿಸಿದೆ. ಅವರ ಬಾಯಲ್ಲೇ ಕೆಲವು ಅನೇಕ ವಿಚಾರಗಳನ್ನ ಬಂದಿತ್ತು. ಅದನ್ನ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ಗೆ ನಾನು ಈಗಾಗಲೇ ನನ್ನ ಅಭಿಪ್ರಾಯ ಕೂಡ ನಾನು ಕಾಗದದಲ್ಲಿ ಬರೆದಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ.
ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಅಂತ cm ಹೇಳಿದ್ದು, ಸಿಬಿಐಗೆ ವಹಿಸ್ತೀರಾ ಅಂತ ಕೇಳಿದಾಗ ಈ ಪ್ರಕರಣದ ಎಲ್ಲ ವಿಚಾರ ನಮ್ಮ ಕಣ್ಮುಂದೆ ಇದೆ. ಸಿಬಿಐನವರು ಈ ಪ್ರಕರಣದ ತನಿಖೆ ಮಾಡುವುದಾಗಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೀಲಿ, ನಂತರ ನಾವು ಆಲೋಚನೆ ಮಾಡ್ತೇವೆ. ನಾವಾಗಿ ಸಿಬಿಐ ತನಿಖೆಗೆ ನೀಡುವುದಿಲ್ಲ ಅಂತ ಬಿಜೆಪಿ ಅವರಿಗೆ ಗೊತ್ತಿದೆ. ಹೀಗಾಗಿ ಅವರು ಸಿಬಿಐ ತನಿಖೆ ಕೇಳ್ತಿದ್ದಾರೆ ಅಂತ ಹೇಳಿದರು.
ಸೊ ಎಲ್ಲ ದಾಖಲೆಗಳು ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರೇ ಬಿಡುಗಡೆ ಮಾಡ್ಲಿ ಅದನ್ನ. ನಾವು ಅದನ್ನ ಉಲ್ಲೇಖ ಮಾಡಿ ಬಿಡುಗಡೆ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇ ಬಿಡುಗಡೆ ಮಾಡ್ಲಿ. ಒಬ್ಬ ರಾಜಕೀಯ ಒತ್ತಡದ ಮೇಲೆ ಅವ್ರು ಯೂಟರ್ನ್ ಮಾಡಿದ್ದಾರೆ, ಅಷ್ಟು ಬಿಟ್ರೆ ಏನು ಕಾಣ್ತಾ ಇಲ್ಲ.
ಸರ್, ಈಗ cm ಹೇಳಿದ್ರು ಸರ್, ಸಿಬಿಐ ತನಿಖೆ ಕೊಡ್ಬೇಕಂತ.
ಅದಕ್ಕೆ ನೀವೇ ತನಿಖೆ ನೀವೇ ತನಿಖೆ ವಹಿಸ್ಬೋದಲ್ಲ ಸರ್?
ಏನೋ ಒಂದು ನಿಮಿಷ, ಸಿಬಿಐ ಕೊಡ್ಬೇಕಂತ ಹೇಳಿದ್ರು.
ಹಂಗಿದ್ರೆ ಇರಮ್ಮ, ನಾನು ಅದನ್ನೇ ಕೇಳ್ತೀನಿ, ನೀವು ಒಬ್ಬರೇ ಕೇಳ್ಬಿಟ್ರೆ ಕೇಳು, ಆಯ್ತು ಕೇಳು.
ಸಿಬಿಐ ಕೊಡ್ಬೇಕಂತ, ಸಿಬಿಐ ಕೊಡ್ಬೇಕಂತ ಹೇಳ್ತೀರಿ ಸರ್?
ಈಗ ನಮ್ಗೆ ನಮ್ ಕಣ್ಣೆದುರುಗಡೆನೆ ಎಲ್ಲ ಇರ್ಬೇಕಾರೆ ನಮ್ ಕಣ್ಣೆದುರುಗಡೆನೆ ಇದೆ. ಅವ್ರಿಗೆ ಗೊತ್ತಿದೆ ಸಿ ಬಿ ಐಗೆ ನಾವು ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಅದಕ್ಕೆ ಅವ್ರು ಸಿ ಬಿ I ಅಂತ ಹೇಳ್ತಾ ಇದ್ದಾರೆ.
cm ಕೂಡ ಹೇಳಿದಲ್ಲ ಸರ್, ಸಿಬಿಐ ಕೊಡಿ,
ಉಲ್ಲೇಖ ಮಾಡಿದ್ರು cm
ಸರ್, ಮುಖ್ಯಮಂತ್ರಿಗಳು ಕೂಡ ನಿನ್ನೆ
CBI ತನಿಖೆ ಮಾಡಿ.
ಸಿ cm ಬರೀಲಿ, ಇದು ಸಿ ಬಿ ಐನವ್ರು ಬರೀಲಿ, ಇದು ನಮ್ಗೆ ಹ್ಯಾಂಡ್ ಓವರ್ ಮಾಡ್ಲಿ ಅಂತ ಆಮೇಲೆ ಮಾತಾಡೋಣ.
ಹೇಳಿದ್ದಾರೆ ಸರ್, ಸಿಬಿಐ ಕೊಡಬೇಕು ಅಂತ.
ಸರ್, ಕ್ಯಾಬಿನೆಟ್ ಕೊಡ್ಬೇಕಲ್ಲ.
ಅಲ್ಲಿ ನೀವು ಇನ್ನೂ ಸಹ ಆ ವಕ್ಫ್ ವರದಿಯನ್ನು ಒಪ್ಪಿಕೊಂಡೇ ಇಲ್ಲ. ಈಗ ಅದ್ರ ಮೇಲೆ ನೀವು ಚರ್ಚೆ ಮಾಡ್ತಾ ಇದ್ರಿ, ಅದು ಯಾವ ತರ ಸರ್ ಗೊಂದಲ ಸರ್?
ಚರ್ಚೆ ಅಲ್ಲ ರೀ, ಗೊಂದಲ ನೀವು ಮಾಡ್ತಾ ಇರೋದಷ್ಟೇ. ನಾವು ಸ್ಪಷ್ಟವಾಗಿ ಅವ್ರು ಏನು ನೀವು ಪ್ರಕಟಣೆ ಮಾಡಿದ್ರಿ, ಏನ್ ಟಿವಿ ತೋರ್ಸಿದ್ರಿ, ಏನ್ ಸೋಷಿಯಲ್ ಮೀಡಿಯಾ ತೋರ್ಸಿದ್ರಿ, ಅದ್ರ ಬಗ್ಗೆ cm ಟ್ವೀಟ್ ಮಾಡಿ ಹೇಳಿದ್ದಾರೆ. ಸೊ ಅದನ್ನ ಈಗ ಕವರ್ ಅಪ್ ಮಾಡಕ್ಕೆ ಅವ್ರ ಕರ್ಕೊಂಡ್ ಬಂದು ರೀಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ರೆ ನಡೆದಿರೋದು ಸತ್ಯ, ಮಾತ್ ಮಾತಾಡಿರೋದು ಸತ್ಯ. ವಾಯ್ಸ್ ನ ನೀವೇ ಚೆಕ್ ಮಾಡಿ.
ನಿನ್ನೆ ಮಾನಪಾಡಿ ಉಲ್ಟಾ ಹೇಳ್ತಾರೆ, ಕಾಂಗ್ರೆಸ್ ನಾಯಕರು ನನಗೆ ಆಫರ್ ಮಾಡಕ್ ಬಂದಿದ್ರು, ಆ ಕಾರಣಕ್ಕೋಸ್ಕರ ಈಗ ಈಗ ಉಲ್ಟಾ ಹೇಳ್ತಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ.
ಅದನ್ನ ಹೇಳ್ಬೇಕಾಯ್ತು, ಅವತ್ತೇ ಹೇಳ್ಬೇಕಾಯ್ತು. ಅವ್ರು ಯಾರು ಆಫರ್ ಮಾಡಕ್ ಬಂದಿರೋ ಅಂತ ಅವ್ರು ಹೇಳ್ಬೇಕಾಯ್ತು. ಈಗ ಹೇಳೋದು ಏನ್ ಸುಖ? ಅಧಿಕಾರ ಇರೋದನ್ನ ಏನ್ ಬೇಕಾದ್ರೂ ಮಾತಾಡ್ಬೋದು. ಅಧಿಕಾರ ಇದ್ದಾಗ ಏನ್ ಮಾತಾಡ್ತೀವಿ ಅದು ಬಹಳ ಮುಖ್ಯ.